ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ 875 ಹುದ್ದೆಗಳಿಗೆ ನೇಮಕಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮುಂದುವರೆದ ನೋಟಿಫಿಕೇಶನ್ ವಿಚಾರವಾಗಿ ಏನಪ್ಪಾ ಅಂದ್ರೆ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಈಗ ಆಲ್ರೆಡಿ ನಿಮಗೆ ಜ್ಞಾಪನಾ ಪತ್ರದ ಮೂಲಕ 875 ಹುದ್ದೆಗಳು ಕಾಲ್ಫಾರ್ಮ್ ಆಗ್ತಿದೆ. ಮತ್ತೆ ಇದನ್ನು ಹೊರತುಪಡಿಸಿ ನಾನ್ ಟೀಚಿಂಗ್ ಪೋಸ್ಟು ಏನಪ್ಪಾ ಅಂದ್ರೆ ಇದರಲ್ಲಿ ಇದಾವ ಅಂತ ಅನ್ನೋದು ನಿಮ್ಗೆ ಆಲ್ರೆಡಿ ಏನಪ್ಪಾ ಅಂದ್ರೆ ಗೊತ್ತಿದೆ. ಮತ್ತೆ ಇದ್ರ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಗಳನ್ನ ನಾವು ಮಾಡಿದ್ದೀವಿ. ಇಲ್ಲಿ ಸಾಕಷ್ಟು ಸರ್ಕಾರದ ಸಾಕಷ್ಟು ಗೊಂದಲದ ನೀತಿಗಳಿಂದ ಸೊ ಈ ಮುಂಚೆ ಇದನ್ನ KPSC ಕೊಡಬೇಕು, KEA ಕೊಡಬೇಕು ಅನ್ನುವಂಥದ್ದು ತುಂಬಾ ಏನಪ್ಪಾ ಅಂದ್ರೆ ಕನ್ಫ್ಯೂಷನ್ ಆಗಿತ್ತು. ಸ್ವತಃ ಸಮಾಜ ಕಲ್ಯಾಣ ಇಲಾಖೆನೇ ಏನಪ್ಪಾ ಅಂದ್ರೆ ಬಹಳ ಗೊಂದಲದಲ್ಲಿತ್ತು. ಸಮಾಜ ಕಲ್ಯಾಣ ಇಲಾಖೆ ಕ್ರೈಸ್ಗೆ ಏನಪ್ಪಾ ಅಂದ್ರೆ ಒಂದು ಈ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿರ್ತಕ್ಕಂಥ HC ಮಹದೇವಪ್ಪನವರು ಏನದಲ್ಲ, ಅವ್ರು ಏನಪ್ಪಾ ಅಂದ್ರೆ ಅವರ ಸಮ್ಮುಖದಲ್ಲಿ ಏನಪ್ಪಾ ಅಂದ್ರೆ ಲಾಸ್ಟು ಈಗ 1 ವೀಕ್ ಹಿಂದ್ಗಡೆ ಮೀಟಿಂಗ್ ಆಗಿದೆ. ಸೊ ಈ ಒಂದು 875 ಮತ್ತೆ ನಾನ್ ಟೀಚಿಂಗ್ ಪೋಸ್ಟ್ಗಳಿದಾವಲ್ಲ, ಈ ಎಲ್ಲ ಒಂದು ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ಏನು ಅಂತಂದ್ರೆ, ಅಥವಾ ಇದನ್ನ ತುಂಬಾ ಆಸ್ಪಿರೆಂಟ್ ಏನ್ ಕೇಳ್ತಾ ಇದಾರೆ ಅಂತಂದ್ರೆ, ಒಂದು ಸಿಲೆಬಸ್ ಏನು, ಎರಡನೇದು ಎಕ್ಸಾಮಿನೇಷನ್ ಅಥಾರಿಟಿ ಏನು ಅನ್ನೋದಂಥದ್ದನ್ನ ನೀವು ಏನಪ್ಪಾ ಅಂದ್ರೆ ಕೇಳ್ತಾ ಇದ್ರಿ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಏನು ಅಂತಂದ್ರೆ, ನಿನ್ನೆ ದಿನ ಕ್ರೈಸ್ಗೆ ನಾವು ಒಂದು ವಿಚಾರವಾಗಿ ಕೇಳಿದಾಗ ಅವ್ರು ಹೇಳಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ನಿಮಗೆ ಇವತ್ತು ಮಾಹಿತಿಯನ್ನು ಹೇಳ್ತಾ ಇದ್ದೀನಿ. ಬಹಳಷ್ಟು ಈ ರಿಕ್ರೂಟ್ಮೆಂಟ್ ಸಂಬಂಧಪಟ್ಟಂತೆ ಸರ್ ಇನ್ನೂ ಡಿಲೇ ಆಗತ್ತಾ, ಯಾವಾಗ ಆಗತ್ತೆ ಅನ್ನುವಂಥದ್ದು ಕನ್ಫ್ಯೂಷನ್ ನೀವೆಲ್ಲ ಏನಪ್ಪಾ ಅಂದ್ರೆ ಇದ್ದೀರಿ. ಅದಕ್ಕೆ ಒಂದು ಸಿಲೆಬಸ್, ಇನ್ನೊಂದು ಎಕ್ಸಾಮಿನೇಷನ್ ಅಥಾರಿಟಿ ಮತ್ತೆ ಕಾಲ್ಫರ್ಮ್ ಯಾವಾಗ ಆಗತ್ತೆ, ಈ ಮೂರರ ಬಗ್ಗೆ ಏನಪ್ಪಾ ಅಂದ್ರೆ ಮಾಹಿತಿಯನ್ನು ನಾವು ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೀವಿ. ಇನ್ನು ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಟೆಲಿಗ್ರಾಮ್ ಗ್ರೂಪ್ ಇದೆ, ಮತ್ತೆ ವಾಟ್ಸ್ಆಪ್ ಗ್ರೂಪ್ ಇದೆ, ಸೊ ಅವುಗಳಿಗೆ ನೀವು ಜಾಯ್ನ್ ಆಗ್ಬೋದು. ಹೆಚ್ಚಿನ ಮಾಹಿತಿ ಏನಪ್ಪಾ ಅಂದ್ರೆ ನಿಮ್ಗೆ ಸಿಗ್ತಾ ಹೋಗುತ್ತೆ ನೇಮಕಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸ್ನೇಹಿತರೆ, ನಿನ್ನೆ ಕ್ರೈಸ್ನ MD ಆಗಿರ್ತಕ್ಕಂಥ ಶ್ರೀಕಾಂತ್ ಸರ್ ಅವರಿಗೆ ಫೋನ್ ಮಾಡಿದಾಗ ಇಲ್ಲಿ ರಿಕ್ರೂಟ್ಮೆಂಟ್ ಯಾವಾಗ ಆಗತ್ತೆ ಅಂತಂದ್ರೆ ಒಂದು ವಿಚಾರವನ್ನು ಹೇಳಿದಾರೆ ಅವರು. ಇನ್ನೊಂದು ನಾನು ಸ್ವತಃ ಏನಪ್ಪಾ ಅಂದ್ರೆ ಯಾವಾಗ ಆಗತ್ತೆ, 1 ಮಂತ್ ಆಗ್ಬೋದು ಅಂತೇಳಿ. ಸೊ ನಿರೀಕ್ಷೆಗೆ ತಕ್ಕಂತೆ 1.5 ಮಂತ್ ಅಲ್ಲಿ, ಅಥವಾ ಈಗೇನು ನವೆಂಬರ್ ಡಿಸೆಂಬರ್ದಲ್ಲಿ ನಾವೇನಪ್ಪಾ ಅಂದ್ರೆ ಇನ್ನು ನೆಕ್ಸ್ಟ್ ಡಿಸೆಂಬರ್ದಲ್ಲಿ ಏನಿದೀವಲ್ಲ, ಮೋಸ್ಟ್ಲಿ ಡಿಸೆಂಬರ್ ಕಳೆದು ಜನವರಿಗೆ ಏನಪ್ಪಾ ಅಂದ್ರೆ ಇದು ಕಂಪ್ಲೀಟ್ ಆಗಿ ನೋಟಿಫಿಕೇಶನ್ ಆಗುವಂತ ಸಾಧ್ಯತೆ ಇದು ಒಂದು ಇದೆ. ಇನ್ನು ಆದ್ಮೇಲೆ ಇನ್ನೊಂದು ಬಹಳ ಗೊಂದಲಕಾರಿ ವಿಚಾರ ಏನು ಅಂತಂದ್ರೆ, KPSCಗೆ ಆಲ್ರೆಡಿ ಏನಪ್ಪಾ ಅಂದ್ರೆ ಫೈಲ್ ಕಳಿಸಿದ್ರು. ಅದಾದ್ಮೇಲೆ ಬಹಳಷ್ಟು ಸಾಕಷ್ಟು ಗೊಂದಲಗಳಿಂದ ಮತ್ತೆ ವಿದ್ಯಾರ್ಥಿಗಳ ಒಂದು ಬೇಡಿಕೆ ಏನಿತ್ತು, KPSC ಕೊಡಬಾರ್ದು, ಅದೊಂದು ಭ್ರಷ್ಟಾಚಾರ ಮಾಡತ್ತೆ ಅನ್ನುವಂಥದ್ದು ಎಲ್ಲರೂ ತುಂಬಾ ಚೆನ್ನಾಗಿ ಗೊತ್ತು. ಹಾಗಾಗಿ KPSCಯನ್ನ ಕೈ ಬಿಟ್ಟು ಈಗ KEA Karnataka examination authority ಏನೈತಲ್ಲ, ಆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಅವ್ರಿಗೆ ಏನ್ ಪಾತ್ರ ಕೊಡ್ಬೇಕು ಅನ್ನೋದು ಲಾಸ್ಟ್ ಟೈಮ್ ಹಿಂದೆ ಮೀಟಿಂಗ್ ಆಗಿರ್ತಕ್ಕಂಥದ್ದು. ಅಂದ್ರೆ ಈಗ ಒಂದು 10 ದಿನಗಳ ಹಿಂದೆ ಮಿನಿಸ್ಟರ್ ಜೊತೆ ಏನಪ್ಪಾ ಅಂದ್ರೆ ಮೀಟಿಂಗ್ ಆಗಿದೆ.
ಅಲ್ಲಿ ಏನಪ್ಪಾ ಅಂದ್ರೆ ಫೈನಲ್ ಆಗಿದೆ ಅಂತೇಳಿ ಈಗ ಮಾಹಿತಿ ಬಂದಾಗಿದೆ. ಹಾಗಾದ್ರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ KEಗೆ ಇದು ಫಿಕ್ಸ್ ಆಗಿದೆ ಅಂತೇಳಿ ಬಹಳ ಸಂತೋಷದ ವಿಚಾರ ಇದು. ಯಾಕಂದ್ರೆ KPSCಗೆ ಏನಾದ್ರು ಕೊಟ್ಟಿದ್ದೆ ಆದ್ರೆ ನಾವ್ ಯಾರು ಏನಪ್ಪಾ ಅಂದ್ರೆ ಈ ಇದ್ರ ಮೇಲೆ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ನಮ್ಗೆ ಹುದ್ದೆ ಸಿಗತ್ತೆ ಅನ್ನುವಂಥದ್ದು. ಆದ್ರೆ KEಗೆ ಕೊಟ್ಟಿದ್ರಿಂದ ಪ್ರತಿಯೊಬ್ಬರು ಏನಪ್ಪಾ ಅಂದ್ರೆ ಪ್ರತಿಯೊಬ್ಬ ಆಸ್ಪಿರೆಂಟು ತನ್ನ ಒಂದು ಸಾಮರ್ಥ್ಯದ ಮೇಲೆ ಇಲ್ಲಿ ಹುದ್ದೆಯನ್ನ ತೆಗೆದುಕೊಳ್ಬಹುದು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಇನ್ನ ಸಿಲೆಬಸ್ಗೆ ಸಂಬಂಧಪಟ್ಟಂತೆ ಈ ಹಿಂದೆ ಯಾವ ರೀತಿ ಸಿಲೆಬಸ್ ಅನ್ನ ಅವರು ಮಾಡಿದ್ರಲ್ಲ ಅದೇ ಪ್ಯಾಟರ್ನ್ ಮುಂದುವರಿಸಬಹುದು ಅಂತಿದೆ. ಇದಕ್ಕ ಇನ್ನಷ್ಟು ಮಾಹಿತಿ ಏನಪ್ಪಾ ಅಂದ್ರೆ ಬರಬೇಕಾಗಿದೆ. ಸೊ ನಿನ್ನೆ ದಿನ ನಾವು ಇನ್ನ ಈ ಸಿಲೆಬಸ್ ವಿಚಾರವಾಗಿ ನಾವು KRIES ಅಲ್ಲಿ ಅಥವಾ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಹೋಗಿ ಕೇಳಿದ್ರೆ ನಮಗೆ ಮಾಹಿತಿ ಸಿಗೋದಿಲ್ಲ. ಸೊ ಎಕ್ಸಾಮಿನೇಷನ್ ಅಥಾರಿಟಿ ಹೋದಾಗನೇ ಏನಪ್ಪಾ ಅಂದ್ರೆ ಮಾಹಿತಿ ಸಿಗುತ್ತೆ. ಸೊ ಈಗ ಇಲಾಖೆಯ ಜವಾಬ್ದಾರಿ ಅಥವಾ KRIESನ ವಸತಿ ಶಿಕ್ಷಣ ಜವಾಬ್ದಾರಿ ಏನು ಅಂತಂದ್ರೆ, ಇಂಥ ಒಂದು ಇಷ್ಟು ಪೋಸ್ಟ್ಗಳಿಗೆ ಫೈನಾನ್ಷಿಯಲ್ ಅಪ್ರೂವಲ್ ಸಿಕ್ಕಿದೆ, ಇವುಗಳಿಗೆ ಎಕ್ಸಾಮಿನೇಷನ್ ಮಾಡಿಕೊಡ್ರಿ ಅನ್ನುವಂಥದ್ದು ಏನಪ್ಪಾ ಅಂದ್ರೆ ಅದು ಹೇಳ್ತಕ್ಕಂಥದ್ದು ಯಾರಿಗೆ, KEಗೆ ಆಗಿರ್ಬೋದು ಅಥವಾ KPSCಗೆ ಆಗಿರ್ಬೋದು. ಆದ್ರೆ ಇದು ಇಂಥದ ಮಾಡಬೇಕು ಅನ್ನೋದು ಡಿಸೈಡ್ ಮಾಡುವಂಥದ್ದು ಅಂದ್ರೆ ಇದೇ ಪೇಪರ್ ಇಷ್ಟೇ ಅಂಕಗಳಿಗೆ ನಿಗದಿಪಡಿಸ್ತಕ್ಕಂಥದ್ದು ಯಾವುದು ಅಂತಂದ್ರೆ ಅದು KPSC ಆಗಿರ್ಬೋದು, KE ಆಗಿರ್ಬೋದು. ಹಾಗಾಗಿ ಇಲ್ಲಿ ಸಿಲೆಬಸ್ ಅನ್ನ ನಾವು ಏನಪ್ಪಾ ಅಂದ್ರೆ ಇನ್ನೊಂದು ಶಾರ್ಟ್ಲಿ ಏನಪ್ಪಾ ಅಂದ್ರೆ ಇದ್ರ ಬಗ್ಗೆ ನಿಮ್ಗೆ ಮಾಹಿತಿಯನ್ನು ತಿಳಿಸ್ತೀವಿ ಯಾವಾಗ ಇದು ಅಧಿಕೃತವಾಗಿ ಸಿಲೆಬಸ್. ಆಲ್ಮೋಸ್ಟ್ ಈ ಹಿಂದೆ ಇರ್ತಕ್ಕಂಥ ಸಿಲೆಬಸ್ ಅನ್ನ ಅವ್ರು ಏನಪ್ಪಾ ಅಂದ್ರೆ ಕಂಟಿನ್ಯೂಟಿ ಮಾಡ್ತಾರ. ಮತ್ತೆ ಇನ್ನ ಮುಂಬರ್ತಕ್ಕಂಥ ದಿನಗಳಲ್ಲಿ ಯಾವಾಗ ನೋಟಿಫಿಕೇಶನ್ ಆಗತ್ತೆ ಅಂತಂದ್ರೆ ಸೊ ಇನ್ನೊಂದು 1.5 ಮಂತ್ ಅಲ್ಲಿ ಇದೇನಪ್ಪಾ ಅಂದ್ರೆ ನೋಟಿಫಿಕೇಶನ್ ಆಗುವಂತ ಸಾಧ್ಯತೆ ಜಾಸ್ತಿ ಇದೆ. ಯಾಕಂದ್ರೆ ಈಗ ಆಲ್ರೆಡಿ ಬಹಳಷ್ಟು ಒತ್ತಡ ಇದೆ, ಮತ್ತೆ ಅವ್ರು ಆಲ್ರೆಡಿ ಪ್ರೊಸೆಸ್ ಅನ್ನು ಮುಗಿಸಿದ್ದಾರೆ, ನಿಮ್ಗೆ ಗೊತ್ತಿರಬೇಕು. ಯಾಕಂದ್ರೆ ಮಾಹಿತಿಯನ್ನ ನಿಮ್ಮ ಮುಂದೆ ಈಗ ಮುಂದಿನ ಒಂದು ಆಡಿಯೋದಲ್ಲಿ ನಾನು ನಿಮ್ಗೆ ಹಂಚ್ಕೊಳ್ತೀನಿ. ಯಾಕಂದ್ರೆ ಮಾತಾಡಿದ್ದೀನಿ, ಅವ್ರ ಸರ್ ಜೊತೆ ಮಾತನಾಡಿದ್ದೀನಿ. ಸೊ ಆ ಮಾಹಿತಿಗೆ ನಿಮ್ಗೆ ಅನುಕೂಲ ಆಗತ್ತೆ ಅನ್ನುವಂಥ ದೃಷ್ಟಿಕೋನದಿಂದ ಸೊ ಎಲ್ಲರಿಗೂ ಈ ಒಂದು KRIESನ ಬಹಳಷ್ಟು ತುಂಬಾ ದಿನಗಳವರೆಗೆ ಏನಪ್ಪಾ ಅಂದ್ರೆ ಇದನ್ನ ತಾವೆಲ್ಲ ಕಾಯ್ತಾ ಇದ್ದೀರಿ. ಅದಕ್ಕೆ ಇದೊಂದು ಒಳ್ಳೆಯ ಮಾಹಿತಿ ಅಂತೇಳಿ ಭಾವಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಮುಂದಿಂದ ಏನಪ್ಪಾ ಅಂದ್ರೆ ನೀವು ಆಡಿಯೋನ ಕೇಳ್ರಿ. MD ಅವ್ರಿಗೆ ಏನಪ್ಪಾ ಅಂದ್ರೆ ನಾನು ಇದ್ರ ಬಗ್ಗೆ ಸ್ಪಷ್ಟವಾಗಿರ್ತಕ್ಕಂಥ ಕ್ಲಾರಿಫಿಕೇಶನ್ ತೆಗೆದುಕೊಂಡಿದ್ದೀನಿ. ಓಕೆ, ಎಲ್ಲರಿಗೂ ಧನ್ಯವಾದಗಳು.
ಹಲೋ.
ಸರ್ ನಮಸ್ತೆ.
ನಮಸ್ತೆ.
ಸರ್, ಇದು ಟೀಚರ್ಸ್ ರಿಕ್ರೂಟ್ಮೆಂಟ್ ಯಾವಾಗ ಸ್ಟಾರ್ಟ್ ಮಾಡ್ತಾರೆ ಸರ್ ಇನ್ನು?
ಮಾಡ್ತೀವಿ, ನೋಟಿಫಿಕೇಶನ್ ಕಳಿಸ್ತಾ ಇದೀವಿ.
ಹಾಂ ಸರ್.
KEA ಅಥವಾ KPSC ಕಳಿಸ್ತೀವಿ, ಅದ್ರ ಪ್ರಕಾರ ಮಾಡ್ತಾರೆ.
ಸರ್, ಅದು KPSC KEA final ಆಗಿಲ್ಲ ಸರ್ ಇನ್ನು?
KEA ಅಂತ ಆಗಿದೆ, KEA ಕಳಿಸ್ತೀವಿ.
ಹಾಂ ಸರ್, ಇನ್ನೊಂದು ಒಂದು ತಿಂಗಳೊಳಗಾಗಿ ಆಗ್ಬೋದು ಸರ್?
ಆಗುತ್ತೆ. ಹ್ಮ್.